ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಹೇಳುವಂಥ ಪರಿಹಾರ ಸಂತಾನ ಸಮೃದ್ಧಿ ಇಲ್ಲ ಸಂತಾನ ಲಾಭ ಅಂತ ಹೇಳ್ಬೋದು. ಇದಕ್ಕೋಸ್ಕರ ನೀವು ಮಾಡಬೇಕಾಗಿರುವಂಥ ರಿಚುವಲ್ ಇದು, ಅಂದರೆ ಪರಿಹಾರ ಅಂತಲೇ ಹೇಳ್ಬೋದು. ಇದಕ್ಕೆ ಮೇಯ್ನಾಗಿ ಬೇಕಾಗಿರುವಂಥದ್ದು ಉಪ್ಪು, ಯಾಕೆಂದರೆ ಇದು ಉಪ್ಪಿನ ಪರಿಹಾರ, ಹಾಗಾಗಿ ರಿಸಲ್ಟು ತುಂಬ ಬೇಗ ಸಿಗುತ್ತೆ. ಈ ಒಂದು ಪರಿಹಾರ ಮಾಡ್ಕೊಳ್ಳೋಕ್ಕೆ ನಿಮಗೆ ಏನೇನು ಬೇಕಾಗಿದೆ ಹಾಗೂ ಯಾವ ದಿನ ನೀವು ಮಾಡಬೇಕು, ಯಾವ ಟೈಮಲ್ಲಿ ಮಾಡಬೇಕು, ಹಾಗೆ ಯಾವ ರೀತಿ ಮಾಡಬೇಕು ಅಂತ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನೋಡೋಣ. ಮೊದಲನೇದಾಗಿ ಈ ಒಂದು ಪರಿಹಾರ ಮಾಡ್ಕೊಳ್ಳೋಕ್ಕೆ ಗಂಡ ಹೆಂಡತಿ ಇಬ್ಬರೂ ಕೂಡ ಕುತ್ಕೋಬೇಕಾಗತ್ತೆ. ಇಬ್ಬರೂ ಸೇರಿ ಮಾಡಿದ್ರೆ ಇದಕ್ಕೆ ಫಲ ಜಾಸ್ತಿ. ಇಲ್ಲ ಕೆಲವರು ಹೆಂಡತಿಗೆ ಹೇಳ್ಬಿಡ್ತಾರೆ, ನೀನೇ ಮಾಡಿಬಿಡು ನಾನು ಮಾಡಲ್ಲ ಅಂತ. ನಾವು ಉಪ್ಪಿನಿಂದ ಮಾಡೋದು ಯಾವುದಕ್ಕೆ ಅಂತ ಹೇಳೋದಾದರೆ, ನಮಗೆ ಯಾವುದಾದ್ರೂ ಒಂದು ರೀತಿ ನೆಗೆಟಿವ್ ಅಂತ ಆಗಿರುವಂಥ ಎನರ್ಜಿ ನಿಮ್ಮಲ್ಲಿದ್ದರೆ ಅದು ಹೋಗಲಿ ಅಂತ ನೀವು ಮಾಡ್ತಾ ಇರೋಂಥ ಪರಿಹಾರ. ಹೆಣ್ಣು ಮಾತ್ರ ಮಾಡಿದಾಗ ಏನಾಗುತ್ತೆ, ಅವರಲ್ಲಿರುವಂಥ ನೆಗೆಟಿವ್ ಎನರ್ಜಿ ರಿಮೂವ್ ಆಗುತ್ತೆ. ಗಂಡು ಅದೇ ರೀತಿ ಅದನ್ನು ಕ್ಯಾರಿ ಮಾಡ್ಕೊಂಡು ಹೋಗ್ತಾ ಇದ್ದರೆ ಇದರಲ್ಲಿ ಯಾವುದೇ ಫಲ ನಿಮಗೆ ಸಿಗಲ್ಲ. ಹಾಗಾಗಿ ಇಬ್ಬರೂ ಸೇರಿಕೊಂಡು ಒಂದೇ ಮನಸ್ಸಲ್ಲಿ ಈ ಒಂದು ರಿಚುವಲ್ನ ಮಾಡಿದರೆ ಫಲ ನಿಮಗೆ ಬೇಗ ಸಿಗುತ್ತೆ. ಮೆಡಿಕಲಿ ಏನಾದರೂ ಒಂದು ರೀಸನ್ಸ್ ಇದ್ದರೆ ಹಾಸ್ಪಿಟಲ್ ನೀವು ತೋರಿಸ್ತಾ ಇದ್ದರೆ ಅದ್ರ ಜೊತೆಯಲ್ಲಿ ನೀವು ಈ ಒಂದು ರಿಚುವಲ್ ನೀವು ಮಾಡ್ಕೊಂಡು ಹೋಗ್ಬೋದು, ಫಲ ಬೇಗ ಸಿಗುತ್ತೆ. ಇಲ್ಲ ಕೆಲವರಿಗೆ ಹಾಸ್ಪಿಟಲಲ್ಲಿ ಹೇಳಿರ್ತಾರೆ ಗಂಡ ಹೆಂಡತಿ ಇಬ್ರಿಗೂ ಏನೂ ಪ್ರಾಬ್ಲಮ್ ಇಲ್ಲ, ಆದರೂ ನಿಮಗೆ ಡೌಟ್ ಇರುತ್ತೆ ಯಾಕೆ ಏನಕ್ಕೆ ಈ ರೀತಿ ಆಗ್ತಿದೆ ಅನ್ನೋದು. ಮೊದಲನೇದಾಗಿ ಈಗಿನ ಜನ್ರೇಷನ್ ಮಕ್ಕಳಾದರೆ ನಾನೊಂದು ವಿಷಯ ಹೇಳ್ತೀನಿ. ನೀವು ಮದುವೆ ಆಗಿದ ತಕ್ಷಣ ಎಲ್ಲರಿಗೂ ಗೊತ್ತು, ಈಗ ಹೆಣ್ಮಕ್ಳು ಕೆಲ್ಸಕ್ಕೆ ಹೋಗ್ತಾರೆ, ಗಂಡು ಮಕ್ಕಳು ಕೆಲ್ಸಕ್ಕೆ ಹೋಗ್ತಾರೆ. ಹಾಗಾಗಿ ಟೈಮ್ ಅನ್ನೋ ಒಂದು ಇದ್ರ ಕೊರತೆ ಎಲ್ಲರಿಗೂ ಇದೆ. ಹಾಗಾಗಿ ನಮಗೆ ಮಕ್ಕಳನ್ನ ನೋಡ್ಕೊಳ್ಳೋಕ್ಕಾಗಲ್ಲ, ಇಲ್ಲ ಏನಾದರೂ ಒಂದು ಪರಿಸ್ಥಿತಿಯಲ್ಲಿ ನಾವಿರ್ತೀವಿ. ಹಾಗಾಗಿ ಮೊದಲನೇದಾಗಿ ಮದುವೆ ಆಗಿದ ತಕ್ಷಣ ಇಲ್ಲ ನೀವು ಹೇಳ್ತೀರಾ, ಇಲ್ಲ ಬೇರೆಯವ್ರು ನಿಮಗೆ ಹೇಳ್ತಾರೆ. ಯಾವ ರೀತಿ ಅಂದರೆ, 1 ವರ್ಷ ಮಗು ಬೇಡ, 2 ವರ್ಷ ಮಗು ಬೇಡ, ಇಲ್ಲ 6 ತಿಂಗಳು ಮಗು ಬೇಡ, ಈ ರೀತಿ ನೀವು ಹೇಳೋವಾಗ ಮಗು ಬೇಡ ಅನ್ನುವಂಥ ಒಂದು ವರ್ಡ್ ಏನಿದೆ ಅದು ತುಂಬ ಹೈಲೈಟ್ ಆಗಿ ನಿಂತಿದೆ ಈ ವಿಷಯದಲ್ಲಿ. ಹಾಗಾಗಿ ಈ 6 ತಿಂಗಳು, 1 ವರ್ಷ, 2 ವರ್ಷ ಅಂತ ನೀವು ಹೇಳೋದು ಹಾಗಾಗಿ ಮುಚ್ಚೋಗ್ಬಿಡುತ್ತೆ. ಅದಾದಮೇಲೆ ಹೇಳುವಂಥ ಮಗು ಬೇಡ ಅನ್ನುವಂಥ ಒಂದು ವಿಷಯ ಏನಿದೆ ಅದು ತುಂಬ ಹೈಲೈಟ್ ಆಗಿ ನಿಂತ್ಕೊಂಡಿರುತ್ತೆ. ನಿಮಗೆ ಮುಂದೆ ಮಗು ಬೇಕು ಅಂದ್ರೂ ನೀವು ಇಷ್ಟು ದಿನ ಬೇಡ ಅಂತ ಹೇಳ್ಕೊಂಡು ಬಂದಿದ್ದು ಒಂದು ಎನರ್ಜಿ ನಿಮ್ಮಲ್ಲಿ ಏನಿರುತ್ತೆ ಅದು ಕ್ಯಾರಿ ಫಾರ್ವರ್ಡ್ ಆಗ್ತಾ ಹೋಗುತ್ತೆ, ಅಂದರೆ ಮುಂದುವರಿತಾ ಹೋಗ್ತಾ ಇರುತ್ತೆ ನಿಮ್ಮಲ್ಲಿ. ಹಾಗಾಗಿ ನಿಮಗೆ ಆ ರೀತಿ ಪ್ಲ್ಯಾನ್ ಇದ್ದರೆ ನೀವು ನಿಮ್ಮ ಗಂಡ, ಅಂದರೆ ಗಂಡ ಹೆಂಡತಿ ನಿಮ್ಮಲ್ಲಿ ಗೊತ್ತಿದ್ದರೆ ಸಾಕು, ಎಲ್ಲರ ಹತ್ರ ಹೇಳ್ಕೊಂಡು ಬರೋವಂಥ ಅವಶ್ಯಕತೆ ಇಲ್ಲ. ಯಾರಾದರೂ ಕೇಳಿದ್ರೂ ಅದನ್ನು ಸೈಲೆಂಟಾಗಿ ಒಂದು ನಗುವಿಂದ ಅದನ್ನು ಮುಚ್ಕೊಂಡು ಆ ಮಾತನ್ನು ನೀವು ಮುಚ್ಚಿಬಿಟ್ಟು ಬರ್ಬೋದು. ಇಲ್ಲ ನಾನು ಇಷ್ಟು ದಿನ ಪ್ಲ್ಯಾನಿಂಗ್ ಇಲ್ಲಿದ್ದೀನಿ ಅಂತ ಹೇಳೋದಕ್ಕೂ ಮಗು ಬೇಡ ಅಂತ ಹೇಳೋದಕ್ಕೂ ತುಂಬ ವ್ಯತ್ಯಾಸ ಇದೆ. ನೀವು ನಿಮ್ಮಲ್ಲಿ ಡಿಸ್ಕಸ್ ಮಾಡುವಂಥ ಸಂದರ್ಭ ಆಗಲಿ, ಗಂಡ ಹೆಂಡತಿ ಕೂತ್ಕೊಂಡು ನೀವು ಮಾತಾಡುವಂಥ ಸಂದರ್ಭದಲ್ಲಿ ಕೂಡ ನಮಗೆ 6 ತಿಂಗಳು ಮಗು ಬೇಡ ಅಂತ ಹೇಳಬೇಡಿ ದಯವಿಟ್ಟು. 6 ಮಂತ್ಸ್ ನಾವು ಪ್ಲ್ಯಾನಿಂಗ್ ಮಾಡ್ಕೊಳ್ಳೋಣ, ಅಂದರೆ 6 ತಿಂಗಳು ನಾವು ಪ್ಲ್ಯಾನಿಂಗ್ ಮಾಡ್ಕೊಳ್ಳೋಣ ಅಂತ ಹೇಳಿ, ಅದ್ರ ಬದಲು ಈ ರೀತಿ ಬೇಡ ಅನ್ನುವಂಥ ಪದನ ನೀವು ಯೂಸ್ ಮಾಡ್ದಿರೋ ಹಾಗೆ ನೋಡ್ಕೊಳ್ಳಿ. ಯಾಕೆಂದರೆ ಅದೊಂದು ನೆಗೆಟಿವ್ ವರ್ಡ್ ಆಗಿರೋದ್ರಿಂದ ಸ್ಪೆಷಲಿ ಮಗುಗೋಸ್ಕರ ನೀವು ಬೇಡ ಅಂತ ಹೇಳುವಾಗ ಅದು ಆ ರೀತಿ ಅಟ್ರ್ಯಾಕ್ಟ್ ಆಗ್ತಾ ಹೋಗುತ್ತೆ. ದಯವಿಟ್ಟು ಆ ರೀತಿ ಹೇಳಕ್ಕೆ ಹೋಗಬೇಡಿ. ನಾನು ಹೇಳ್ದಾಗೆ ಇಲ್ಲ ಬೇರೆ ಯಾವುದಾದ್ರೂ ಒಂದು ರೀತಿಯಲ್ಲಿ ಅದನ್ನು ಹೇಳಿ ಅದನ್ನು ನೀವು ಅರ್ಥ ಮಾಡಿಸ್ಕೋಬೋದು. ಅಂದರೆ ಪ್ಲ್ಯಾನಿಂಗಲ್ಲಿದ್ದೀನಿ ನಾನು, 4 ಮಂತ್ಸ್ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದೀನಿ, ಇಲ್ಲ 6 ಮಂತ್ಸ್ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ ಅದನ್ನು ಕವರ್ ಮಾಡ್ಕೋಬೋದು. ಇನ್ನು ಊರವ್ರಿಗೆಲ್ಲ ನಾವು ಇದನ್ನು ಹೇಳ್ಕೊಂಡು ಬರೋ ಅವಶ್ಯಕತೆ ಇಲ್ಲ. ಇದು ನಿಮ್ಮ ಫ್ಯಾಮಿಲಿ, ನೀವು ಗಂಡ ಹೆಂಡತಿ ಅಲ್ಲಿ ಗೊತ್ತಿದ್ರೆ ಸಾಕು, ಎಲ್ಲರಿಗೂ ನಾವು ಒಪ್ಪಿಸ್ಬೇಕಾಗಿರುವಂಥ ಅವಶ್ಯಕತೆ ಇಲ್ಲ. ಇನ್ನು ಕೆಲವರು ನಿಮಗೆ ಪ್ರಾಬ್ಲಮ್ ಇದೆಯಾ, ನಿಮಗೆ ಪ್ರಾಬ್ಲಮ್ ಇದೆಯಾ ಅಂತ ಕೂಡ ಕೇಳ್ತಾರೆ. ಅದರ ಅವಶ್ಯಕತೆ ಇಲ್ಲ. ಹಾಗಾಗಿ ನೀವು ಅದನ್ನು ಒಂದು ರೀತಿಯಲ್ಲಿ ಅದನ್ನು ಅವಾಯ್ಡ್ ಮಾಡ್ಕೊಂಡು ಹೋಗೋದು ಒಳ್ಳೆಯದು ಅನ್ಬೋದು. ಯಾಕಂದರೆ ಈ ಮಾತುಕತೆ ಏನಿದೆ ಸುತ್ತಲೂ ಇರೋರ್ದು ನಮ್ಮ ಫ್ಯಾಮಿಲಿಯವರಿಗೆ ಕರೆಕ್ಟಾಗಿ ಗೊತ್ತಿರುತ್ತೆ, ಆದರೆ ಹೊರಗಿನವ್ರಿಗೇನೆ ಪ್ರಾಬ್ಲಮ್ ಜಾಸ್ತಿ ಇರುತ್ತೆ. ಇದು ನೀವು ಕೆಲ್ಸಕ್ಕೆ ಹೋಗೋದಾಗಿರ್ಬೋದು, ಇಲ್ಲ ಇನ್ನೊಂದು ಕಡೆ ಎಲ್ಲಾದರೂ ಹೊರಗಡೆ ಒಂದು ಫಂಕ್ಷನ್ಗೆ ಎಲ್ಲಿಗಾದರೂ ಹೋದ್ರೂ ಅವರಿಗೆ ನಿಮ್ಗೆ ಯಾಕೆ ಆಗ್ತಾ ಇಲ್ಲ, 1 ಇಯರ್ ಆಯಿತು ಮದುವೆ ಆಗಿ, ನಿಮ್ಗೆ ಏನಾದ್ರು ಪ್ರಾಬ್ಲಮ್ ಇದೆಯಾ, ಈ ರೀತಿ ಒಂದು ಮಾತುಗಳು ಅವರು ತೊಗೊಂಡು ಬರ್ತಾರೆ. ಇದು ನಿಮಗೆ ನೆಗೆಟಿವ್ ಆಗಿ ಅಟ್ಯಾಚ್ ಆಗುತ್ತೆ. ಯಾಕೆ ಅಂದರೆ ಅಟ್ರ್ಯಾಕ್ಟ್ ಆಗುತ್ತೆ. ಯಾಕೆ ಅಂದರೆ ಅವರು ಹೇಳುವಂಥ ಮಾತುಗಳು, ಈಗ ಕಣ್ಣು ದೃಷ್ಟಿ ಅಂತ ನಾವು ಹೇಳ್ತಿದ್ದೀವಲ್ಲ, ಅದೇ ರೀತಿ ಮಾತಲ್ಲೂ ಕೂಡ ದೃಷ್ಟಿ ಆಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ಎಲ್ಲಾದರೂ ಹೋಗಿ ಯಾರಾದರೂ ಈ ರೀತಿ ಮಾತಾಡಿದರೂ ಕೂಡ ದೃಷ್ಟಿ ತೆಗೆದುಕೊಳ್ಳಿ, ಇಲ್ಲ ಆ ಒಂದು ನೆಗೆಟಿವ್ ಎನರ್ಜಿನ ಈ ಒಂದು ರಿಚುವಲ್ ಮಾಡೋದ್ರ ಮೂಲಕ ನಾವು ಅದನ್ನು ತೆಗಿತಾ ಇದ್ದೀವಿ. ಹಾಗಾಗಿ ಏನಾದರೂ ಒಂದು ನೆಗೆಟಿವ್ ನಿಮ್ಮಲ್ಲಿದೆ ಅನ್ನೋದಿದ್ರೆ ನಿಮ್ಮಿಬ್ರಿಗೂ, ಅಂದರೆ ಗಂಡ ಹೆಂಡತಿ ಇಬ್ರಿಗೂ ಆ ರೀತಿ ಇದ್ದಾಗ ಅದನ್ನು ರಿಮೂವ್ ಮಾಡ್ತಿರೋಂಥ ಒಂದು ಪ್ರೊಸೀಜರ್ನ ನೀವಿವಾಗ ಮಾಡ್ತಿರೋದು. ಇದನ್ನು ನೀವು ಯಾವ್ಯಾವ ದಿನ ಮಾಡೋದು ಅಂತ ನೋಡೋದಾದರೆ ಗುರುವಾರ ನೀವು ಮಾಡಬೇಕಾಗತ್ತೆ. ಅಂದರೆ ಗುರುಬಲ ಜಾಸ್ತಿ ಆಗುತ್ತೆ. ಹಾಗೇನೆ ಇದು ಫರ್ಟಿಲಿಟಿ ಬ್ಲೆಸ್ಸಿಂಗ್ ಅಂತ ನಾವು ಹೇಳ್ತೀವಿ. ಅಂದರೆ ಸಂತಾನ ಸಮೃದ್ಧಿಗೆ ಗುರುವಾರ ತುಂಬ ಒಳ್ಳೆಯ ದಿನ. ಹಾಗಾಗಿ ನೀವು ಗುರುವಾರ ಈ ಒಂದು ರಿಚುವಲ್ ಮಾಡೋದ್ರಿಂದ ತುಂಬ ಬೇಗ ನಿಮಗೆ ರಿಸಲ್ಟ್ ಸಿಗುತ್ತೆ. ಇದು ಪ್ರತಿ ವಾರ ನೀವು ಮಾಡಬೇಕು. ಗುರುವಾರ ಸ್ಟಾರ್ಟ್ ಮಾಡೋರಾದರೆ ಪ್ರತಿ ವಾರ ಮಾಡ್ಕೊಂಡು ಬನ್ನಿ, ಒಳ್ಳೆ ಮನಸ್ಸಿನಿಂದ ಮಾಡಬೇಕು. ಇದೆಲ್ಲ ಮಾಡಿದ ತಕ್ಷಣ ಆಗ್ಬಿಡುತ್ತಾ ಅನ್ನೋ ಯೋಚನೆ ಇಟ್ಕೊಂಡು ದಯವಿಟ್ಟು ನೀವು ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಆಗಬೇಕು. ಯಾಕಂದರೆ ಇದು ಒಂದು ಒಳ್ಳೆ ಪವಿತ್ರವಾದಂಥ ಒಂದು ವಿಷಯ. ಮಗು ಆಗೋದು ಅಂದರೆ ತುಂಬಾ ಒಂದು ಪವಿತ್ರವಾದಂಥ ಒಂದು ವಿಷಯ. ಹಾಗಾಗಿ ಇದನ್ನು ನೀವು ಒಳ್ಳೆ ಮನಸ್ಸಿನಿಂದ ಮಾಡಬೇಕು. ನೀವು ಮೆಂಟಲಿ ಆಲ್ರೆಡಿ ಪ್ರಿಪೇರ್ ಆಗಿರ್ತೀರ. ಯಾವಾಗ ನಾವು ಮಗು ಬೇಕು ಅಂತ ಅಂದ್ಕೊಂಡಿದ್ದೀವೋ ಅಂದರೆ ಆ ಸಂದರ್ಭದಲ್ಲಿ ನಾವು ಮೆಂಟಲಿ ಪ್ರಿಪೇರ್ ಆಗಿದ್ದೀವಿ ಅಂತ ಅರ್ಥ. ಅದಕ್ಕೆ ಅಲ್ವಾ ನಾವು ಹೇಳೋದು 1 ಇಯರ್ ನನಗೆ ಪ್ಲ್ಯಾನಿಂಗಲ್ಲಿದ್ದೀನಿ ಅಂತ ನಾನು ಹೇಳೋದು, ನಾವು ಹೇಳ್ತೀವಿ. ಏನಕ್ಕೆ ಅಂದರೆ ಆ 1 ಇಯರ್ ಟೈಮ್ ಬೇಕು ನಿಮಗೆ ಮೆಂಟಲಿ ಪ್ರಿಪೇರ್ ಆಗೋದಕ್ಕೆ. ಯಾಕೆಂದರೆ ಮದುವೆ ಆಗಿದ ತಕ್ಷಣ ಮಗು ಆದಾಗ ನಮಗೆ ಗೊತ್ತಿಲ್ಲ ಏನು ಮಾಡಬೇಕು ಜೀವನದಲ್ಲಿ ಅನ್ನೋದು. ಅದನ್ನು ತಿಳ್ಕೊಂಡು ಮತ್ತೆ ಅದು ಆ ಒಂದು ಮಗು ಆದಮೇಲೆ ನಾವು ಹೆಂಗೆ ನಡಿಬೇಕು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ನಮಗೆ ಸ್ವಲ್ಪ ಸಮಯ ಬೇಕು. ಆ ಒಂದು ಸಮಯಕ್ಕೋಸ್ಕರನೇ ನಾವು ಆ 1 ಇಯರ್ ಪ್ಲ್ಯಾನಿಂಗ್ ಅಂತ ನಾವು ಏನು ಹೇಳ್ತೀವಿ. ಅದಾದಮೇಲೆ ನಾವು ಮೆಂಟಲಿ ಗಂಡ ಹೆಂಡತಿ ಇಬ್ಬರೂ ಪ್ರಿಪೇರ್ ಆಗಿರಬೇಕು. ನಾವು ಮಗು ಆದಮೇಲೆ ಏನು ಮಾಡಬೇಕು, ಯಾವ್ಯಾವ ರೀತಿ ಇರಬೇಕು ಅನ್ನೋದನ್ನು ನಾವು ಆಲ್ರೆಡಿ ಮೆಂಟಲಿ ಪ್ರಿಪೇರ್ ಆಗಿದ ಮೇಲೇ ನಾವು ಮಗು ಆಗ್ತಾ ಇಲ್ಲ ಅನ್ನೋಂಥ ಒಂದು ರೀತಿಯಲ್ಲಿ ಬರೋ, ಅಂದರೆ ಒಂದು 3 ಮಂತ್ಸ್ 6 ಮಂತ್ಸ್ ಟ್ರೈ ಮಾಡಿದ ಮೇಲೂ ನಮ್ಗೆ ಆಗ್ತಾ ಇಲ್ಲ ಅನ್ನೋಂಥ ಟೈಮಲ್ಲಿ ನಾವು ಈ ಒಂದು ರಿಚುವಲ್ನ ನಾವು ಮಾಡ್ಕೋಬೋದು. ಇಲ್ಲ ಮಗು ಪ್ಲ್ಯಾನಿಂಗ್ ಮಾಡ್ತಾ ಇದ್ದೀವಿ ಅನ್ನೋವಾಗಲೇ ಇದನ್ನು ಮಾಡಿ ನಿಮ್ಮಲ್ಲಿ ಏನೇ ನೆಗೆಟಿವ್ ಇದ್ರೂ ಅದನ್ನು ನೀವು ತೆಗೆದಾಕ್ಬೋದು ಈ ರೀತಿ ಮಾಡೋದ್ರಿಂದ. ಇದಕ್ಕೆ ಬೇಕಾಗಿರುವಂಥ ಐಟಮ್ಸು ಈ ರೀತಿ ಇದೆ ನೋಡ್ಕೊಳ್ಳಿ. ಕಲ್ಲುಪ್ಪು ಬೇಕಾಗಿದೆ ಮೇನಾಗಿ ನಿಮಗೆ. ಹಾಗೆ ಒಂದು ಸಿಲ್ವರ್ ಪ್ಲೇಟ್ ನಿಮ್ಮ ಹತ್ರ ಇದ್ದರೆ ಸಿಲ್ವರ್ ಪ್ಲೇಟ್ ತಗೊಳ್ಳಿ, ಇಲ್ಲ ಹಿತ್ತಾಳೆ ಪ್ಲೇಟು ಅಂದರೆ ಬ್ರಾಸ್, ಇದೆರಡೇ ನಿಮಗೆ ಇಲ್ಲಿ ತಗೊಳ್ಳೋಕ್ಕೆ ಆಪ್ಷನ್ ಇರೋದು. ಇನ್ಯಾವ ಪ್ಲೇಟು, ಸ್ಟೀಲ್ ಪ್ಲೇಟ್ ಆಗಲಿ ಕಾಪರ್ ಪ್ಲೇಟ್ ಎಲ್ಲ ತರಬಾರ್ದು. ಬ್ರಾಸ್ ಪ್ಲೇಟ್ ಇಲ್ಲಾಂದರೆ ಸಿಲ್ವರ್ ಪ್ಲೇಟು ಇದ್ದರೆ ಸಣ್ಣದೋ ದೊಡ್ಡದೋ ಯಾವುದೋ ಒಂದು ನಿಮ್ಮಲ್ಲಿ ಏನಿದೆ ಆ ರೀತಿ ಪ್ಲೇಟ್ ತೊಗೊಂಬರ್ಬೋದು. ಇಲ್ಲಾಂದರೆ ಒಂದು ಬ್ರಾಸ್ ಪ್ಲೇಟು ಏನಷ್ಟು ರೇಟ್ ಆಗಲ್ಲ, ನೀವು ತಗೊಂಡು ಇದಕ್ಕೋಸ್ಕರನೇ ಅಂತ ತೊಗೋಬೋದು. ಅಂದರೆ ಗೋಲ್ಡ್ ಕಲರ್ ಬರುತ್ತಲ್ಲ ಆ ಪ್ಲೇಟ್ ನಾನು ಹೇಳ್ತಿರೋದು, ಬ್ರಾಸ್ ಹಿತ್ತಾಳೆ ಪ್ಲೇಟು. ಇದೆರಡೇ ನಿಮ್ಗೆ ಆಪ್ಷನ್ ಇರೋದು. ಇನ್ನು ನಿಮಗೆ ಬೇಕಾಗಿರೋದು ಕಲ್ಲುಪ್ಪು, ಆಮೇಲೆ ಅರ್ಶಿಣದ ಕೊಂಬು, ಅಂದರೆ ಟರ್ಮರಿಕ್ ಸ್ಟಿಕ್ ಅಂತ ನಾವು ಹೇಳ್ತೀವಿ, ಅರ್ಶಿಣದ ಕೊಂಬು ನಿಮಗೆ ಬೇಕಾಗುತ್ತೆ. ಹಾಗೆ ಒಂದು ಬಿಳಿ ಬಟ್ಟೆ, ಒಂದು ಸಣ್ಣ ಬಟ್ಟೆ. ಈ ಅರ್ಶಿಣದ ಕೊಂಬನ್ನು ಆ ಪ್ರೊಸೀಜರ್ ಆದಮೇಲೆ ನೀವು ಅದರಲ್ಲಿ ಕಟ್ಟಬೇಕಾಗತ್ತೆ. ಅದಕ್ಕೆ ಬೇಕಾಗಿರೋಂಥ ಒಂದು ಬಿಳಿ ಬಟ್ಟೆ. ಇಷ್ಟು ಐಟಮ್ ನಿಮಗೆ ಇದಕ್ಕೋಸ್ಕರ ಬೇಕು. ಅದ್ರ ಜೊತೆಯಲ್ಲಿ ದೀಪ, ನೀವು ಮಣ್ಣಿನ ದೀಪ ಆದರೂ ತೊಗೋಬೋದು, ಇಲ್ಲ ನಿಮ್ಮಲ್ಲಿರುವಂಥ ಯಾವ ಥರ ಒಂದು ದೀಪ ಇದ್ರ ಜೊತೆಯಲ್ಲಿ ಹಚ್ಚೋಕ್ಕೆ ಒಂದು ದೀಪ, ಅದಕ್ಕೆ ತುಪ್ಪನೇ ಹಾಕಿ ಹಚ್ಚಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ತುಪ್ಪ ಬೇಕು. ಆಮೇಲೆ ಬತ್ತಿ, ದೀಪ ಹಚ್ಚೋಕ್ಕೆ ಬತ್ತಿ. ಸೊ ಇಷ್ಟು ಐಟಮ್ ನಿಮಗೆ ಈ ಒಂದು ರಿಚುವಲ್ ಮಾಡೋಕ್ಕೆ ಬೇಕಾಗಿರೋದು. ಹಾಗೆ ನಾನು ಹೇಳ್ದಾಗೆ ನೀವು ಗುರುವಾರ ಈ ಒಂದು ರಿಚುವಲ್ ಮಾಡ್ಕೋಬೋದು. ಗುರುವಾರ ನಿಮಗೆ ಆಗಲ್ಲ ಅಂದರೆ ಹುಣ್ಣಿಮೆ ದಿನ ನೀವು ಮಾಡ್ಕೋಬೋದು. ಹುಣ್ಣಿಮೆ ದಿನ ಮಾಡೋದಾದರೆ ತಿಂಗಳು ಒಂದ್ಸರಿ ಮಾಡ್ಕೊಂಡು ಹೋಗ್ಬೋದು. ಪ್ರತಿ ತಿಂಗಳು ಬರುವಂಥ ಹುಣ್ಣಿಮೆ ದಿನ ನೀವು ಈ ರಿಚುವಲ್ನ ನೀವು ಮಾಡಿಕೊಂಡು ಹೋಗ್ಬೋದು. ಗುರುವಾರ ಮಾಡೋರಾದರೆ ವಾರ ವಾರ ಮಾಡಿಕೊಂಡು ಹೋಗ್ಬೋದು. ಇನ್ನು ಮಾಡಬೇಕಾಗಿರುವಂಥ ಸಮಯ ಬಂದು ಬೆಳಗ್ಗೆ ಸೂರ್ಯ ಹುಟ್ಟಕ್ಕೆ ಮುಂಚೆ ನೀವು ಮಾಡಬೇಕಾಗತ್ತೆ. ಅದಾದಮೇಲೆ ಮಾಡೋ ಹಾಗಿಲ್ಲ. ಸೂರ್ಯ ಹುಟ್ಟಕ್ಕೆ ಮುಂಚೆ ಅಂದರೆ ಬೆಳಗಿನ ಜಾವ ಮಾಡಬೇಕಾಗತ್ತೆ. ನೀವೊಂದು 6 o'clock ಆ ಒಂದು ಟೈಮಲ್ಲಿ ಮಾಡಿ ಮುಗಿಸಿದ್ರೆ ಒಳ್ಳೇದು. ಯಾಕಂದರೆ ಅಷ್ಟೊತ್ತರಲ್ಲಿ ಒಂದು ಸ್ವಲ್ಪ ಕತ್ತಲೆ ಇರುತ್ತೆ. ಆ ಟೈಮಲ್ಲಿ ನೀವು ಮಾಡಿ ಮುಗಿಸಿದ್ರೂ ಸಾಕು. ಮಾಡೋಕ್ಕೆ ಮುಂಚೆ ನೀವೇನು ಮಾಡಬೇಕಾಗಿರೋ ಅಂದರೆ ಫ್ರೆಶ್ ಆಗಿ ಸ್ನಾನ ಮಾಡಿಕೊಂಡು ಬರಬೇಕು, ಶುದ್ಧವಾಗಿರಬೇಕು. ಪೀರಿಯಡ್ಸ್ ಟೈಮಲ್ಲಿ ಯಾವುದೇ ಕಾರಣಕ್ಕೂ ನೀವು ಇದನ್ನು ಮಾಡೋ ಹಾಗಿಲ್ಲ. ಮತ್ತೆ ಕಮೆಂಟಲ್ಲಿ ನನಗೆ ಕೇಳಬೇಡಿ, ಪೀರಿಯಡ್ಸ್ ಟೈಮಲ್ಲಿ ಮಾಡೋ ಹಾಗೆ ಇಲ್ಲ ಇದು, ಓಕೆನಾ? ಪೀರಿಯಡ್ಸ್ ಎಲ್ಲ ಮುಗಿದು ನೀವು ಫ್ರೆಶ್ ಆದಮೇಲೆ ನೀವು ಮಾಡ್ಕೋಬೋದು. ಅದು ಆ ಸಂದರ್ಭದಲ್ಲಿ ಅವಾಯ್ಡ್ ಮಾಡ್ಕೊಳ್ಳಿ. ನಂತರ ಸ್ನಾನ ಮಾಡಿ ನೀವು ಬಂದು ಫ್ರೆಶ್ ಆಗಿರೋ ಬಟ್ಟೆ ಹಾಕ್ಕೊಳ್ಳಿ. ಹಾಕಿದ ಬಟ್ಟೆನೇ ಮತ್ತೆ ಹಾಕ್ಕೊಳ್ಳೋಕೆ ಹೋಗಬೇಡಿ, ಯಾಕೆಂದರೆ ಹಾಕಿರೋ ಬಟ್ಟೆಯಲ್ಲಿ ನೆಗೆಟಿವ್ ಎನರ್ಜಿ ಇರುತ್ತೆ. ಹಾಗಾಗಿ ಫ್ರೆಶ್ ಆಗಿ ವಾಶ್ ಆಗಿರೋ ಬಟ್ಟೆನ ನೀವು ಹಾಕ್ಕೊಂಡು ಈ ಒಂದು ರಿಚುವಲ್ ಮಾಡೋಕ್ಕೆ ಕೂತ್ಕೋಬೋದು. ಇನ್ನು ನೀವು ಪೂಜಾ ರೂಮಲ್ಲಾದರೂ ಇಟ್ಟು ಮಾಡ್ಬೋದು, ಇಲ್ಲ ನೀವು ಮಲಗುವಂಥ ಕೋಣೆ ಅಂದರೆ ನಿಮ್ಮ ಬೆಡ್ ಏನಿರುತ್ತಲ್ವ ಅದ್ರ ಸೈಡಲ್ಲಿ ನಿಮ್ಮ ಟೇಬಲ್ ಏನಾದರೂ ಇಟ್ಟಿದ್ರೆ ಅಲ್ಲಿ ಕೂಡ ನೀವು ಇಟ್ಟು ಇದನ್ನು ಮಾಡ್ಬೋದು. ನಿಮಗೆ ಹೇಗೆ ಸೌಕರ್ಯ ನೋಡಿಕೊಂಡು ನೀವು ಮಾಡ್ಬೋದು. ಇಲ್ಲ ದೇವ್ರ ಮನೇಲಿ ಇಡ್ತೀನಿ ಅಂದರೆ ನೀವು ದೇವ್ರ ಮನೇಲಿ ಇಟ್ಟು ಮಾಡ್ಬೋದು. ಈ ಪ್ಲೇಟ್ ಏನಿದೆಯಲ್ಲ ಆ ಪ್ಲೇಟಲ್ಲಿ ನೀವು ನಿಮ್ಮ ಕೈಯಲ್ಲಿ ಫುಲ್ಲು ಬರೋಷ್ಟು ಕಲ್ಲುಪ್ಪನ್ನ ಎತ್ಕೋಬೇಕು. ಅಂದರೆ ಎರಡು ಕೈಯು ತುಂಬುವಷ್ಟು ಕಲ್ಲುಪ್ಪನ್ನ ನೀವು ಎತ್ಕೋಬೇಕು. ಎತ್ಕೊಂಡು ಈ ತಟ್ಟೆಯಲ್ಲಿ ಹಾಕಬೇಕಾಗತ್ತೆ. ಚೆಲ್ಲದಿರ ನಿಧಾನಕ್ಕೆ ಹಾಕಬೇಕಾಗತ್ತೆ. ತಟ್ಟೆಯಲ್ಲಿ ಹಾಕಿದ ನಂತರ ಅದ್ರ ಮೇಲ್ಗಡೆ ನೀವು ಈ ಅರ್ಶಿಣದ ಕೊಂಬನ್ನು ಇಡಬೇಕಾಗತ್ತೆ.
ಅರಿಶಿಣದ ಕೊಂಬನ್ನು ಇಟ್ಟಿದ ನಂತರ ನೀವು ಫಸ್ಟ್ ಮೊದಲನೇದಾಗಿ ವಿಷ್ಣು ಹಾಗೂ ಲಕ್ಷ್ಮೀ ದೇವಿಗೆ ಬೇಡ್ಕೋಬೇಕಾಗತ್ತೆ. ನಿಮ್ಮ ಮನಸ್ಸಲ್ಲಿರುವಂಥ ಕೋರಿಕೆ ಏನಿದೆ ಅದು ವಿಷ್ಣು ಹಾಗೂ ಲಕ್ಷ್ಮೀ ದೇವಿನ ಮನಸ್ಸಲ್ಲಿ ಧ್ಯಾನ ಮಾಡ್ಕೋಬೇಕಾಗತ್ತೆ. ನಂತರ ನೀವು ಸಂತಾನ ಗೋಪಾಲ ಅಂದರೆ ಬೇಬಿ ಕೃಷ್ಣ, ಸಂತಾನ ಗೋಪಾಲನಿಗೆ ಬೇಡ್ಕೋಬೇಕಾಗತ್ತೆ ಎರಡನೇದಾಗಿ. ಇದು ಬೇಡಿದ ನಂತರ ನೀವು ದೀಪದಲ್ಲಿ ತುಪ್ಪ ಹಾಕಿ ಬತ್ತಿ ಇಟ್ಟು ನೀವು ದೀಪ ಹಚ್ಚಬೇಕಾಗತ್ತೆ. ಹಚ್ಚಿದ ನಂತರ ನಾನು ಹೇಳುವಂಥ ಮಂತ್ರ ನೀವು ಹೇಳಬೇಕಾಗತ್ತೆ. ಅದು 108 ಸರಿ ನೀವು ಹೇಳಬೇಕಾಗತ್ತೆ. ಈ ಮಂತ್ರ 108 ಸರಿ ನಾನು ಹೇಳಿದ್ದು, ನಂಬರ್ ಹೆಚ್ಚು ಕಮ್ಮಿ ಆಗುವಾಗಿಲ್ಲ, ಒಂದು ಜಾಸ್ತಿ ಆಗುವಾಗಿಲ್ಲ, ಕಡಿಮೆನೂ ಆಗೋಂಗಿಲ್ಲ. ಯಾಕಂದರೆ ಹೆಚ್ಚು ಕಮ್ಮಿ ಆದಾಗ ಆ ನಂಬರ್ ಚೇಂಜ್ ಆದಾಗ ಅದರದ್ದೇ ಆಗಿರುವಂಥ ಎನರ್ಜಿ ಅಟ್ರ್ಯಾಕ್ಟ್ ಆಗುತ್ತೆ. ಹಾಗಾಗಿ ನಾನು ಆ ನಂಬರ್ನ ಕರೆಕ್ಟಾಗಿ ಹೇಳಿ ಅಂತ ಹೇಳ್ತಿರೋದು. ನೀವು ಬೇಕಿದ್ದರೆ ಅದ್ರ ಮಣಿ ಸಿಗುತ್ತೆ, 108 ಸರಿ ಹೇಳುವಂಥ ಮಣಿ ಸಿಗುತ್ತೆ, ಅದನ್ನು ತಗೊಂಡಾದರೂ ಹೇಳ್ಬೋದು. ಇಲ್ಲಾಂದರೆ ನೀವು ಮೊಬೈಲಲ್ಲಿ ಅದೊಂದು ಆಪ್ಷನ್ ಇದೆ, ಆ ಆಪ್ಷನ್ನ ಮೇಲೆ ಕ್ಲಿಕ್ ಮಾಡಿದರೆ, ಅಂದರೆ ಒಂದು ಆ್ಯಪ್ ಇದೆ, ಆ ಆ್ಯಪ್ ಡೌನ್ಲೋಡ್ ಮಾಡಿಕೊಂಡ್ರೆ ನೀವು 108 ಟೈಮ್ ಮಂತ್ರನ ನೀವು ಹೇಳ್ಬೋದು. ಇಲ್ಲ ಯಾವ ನಂಬರಿಗೆ ನೀವು ಸೆಟ್ ಮಾಡ್ತೀರಾ ಆ ನಂಬರಿಗೆ ನೀವು ಹೇಳ್ಬೋದು. ಈ ರೀತಿ ಮಾಡಿಕೊಂಡು ಕರೆಕ್ಟಾಗಿ 108 ಸರಿ ನೀವು ಓಂ ನಮೋ ಭಗವತೆ ವಾಸುದೇವಾಯ ಈ ಒಂದು ಮಂತ್ರನ 108 ಸರಿ ಹೇಳಬೇಕಾಗುತ್ತೆ. ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ, ನಿಮಗೆ ಈ ಮಂತ್ರ ಗೊತ್ತಿಲ್ಲ ಅಂದರೆ ಒಂದು ಬುಕ್ಕಲ್ಲಿ ನೀವು ಬರೆದಿಟ್ಕೊಂಡು ನೀವು ಇದನ್ನು ಹೇಳ್ಬೋದು. ಓಂ ನಮೋ ಭಗವತೆ ವಾಸುದೇವಾಯ ಈ ರೀತಿ ಇದೆ. ಇದನ್ನು 108 ಸರಿ ನೀವು ಹೇಳಬೇಕಾಗತ್ತೆ. ಇದಾಗಿದ ನಂತರ ಸಂತಾನ ಗೋಪಾಲ ಮಂತ್ರ ನೀವು ಹೇಳಬೇಕಾಗತ್ತೆ. 21 ಸರಿ ನೀವು ಇದನ್ನು ಹೇಳಬೇಕಾಗತ್ತೆ. ಸಂತಾನ ಗೋಪಾಲ ಮಂತ್ರ ಇದು 21 ಟೈಮ್ಸೇ ಹೇಳಬೇಕು, ಇದನ್ನು ಹೆಚ್ಚು ಕಮ್ಮಿ ಮಾಡ್ಕೊಳ್ಳೋ ಹಾಗಿಲ್ಲ. ಮಂತ್ರ ಈ ರೀತಿ ಇದೆ. ಓಂ ದೇವಕೀ ಸುತಾಯ ವಿದ್ಮಹೇ ವಸುದೇವಾಯ ಧೀಮಹಿ ತನ್ನೋ ಕೃಷ್ಣ ಪ್ರಚೋದಯಾತ್. ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ ನಾನು, ನೀವು ನೋಟ್ ಮಾಡಿಟ್ಕೊಳ್ಳಿ. ಇದನ್ನು 21 ಸರಿ ನೀವು ಹೇಳಬೇಕಾಗತ್ತೆ. ನಂತರ ಇದಿಷ್ಟು ಮಾಡುವಾಗ ನಿಮ್ಮ ರಿಚುವಲ್ ಕಂಪ್ಲೀಟ್ ಆಗುತ್ತೆ. ಕೈ ಮುಗಿದು ನೀವು ಎದ್ದೊಳ್ಬೋದು ಅಲ್ಲಿಂದ. ನಂತರ ನೀವು 24 ಅವರ್ಸ್ ಆದಮೇಲೆ, ಅಂದರೆ ನೆಕ್ಸ್ಟ್ ದಿನ ಇದೇ ಟೈಮ್ ಬಂದಾಗ ನೀವು ಬೆಳಗ್ಗೆ ಎದ್ದು ಕೈ ಸ್ನಾನ ಮಾಡಿ ಎಲ್ಲ ಆದಮೇಲೆ ನಂತರ ಕೈ ಮುಗಿದು ದೇವರಿಗೆ ಈ ಅರ್ಶಿಣದ ಕೊಂಬೇನಿದೆ ಅದನ್ನು ನೀವು ಒಂದು ವೈಟ್ ಬಟ್ಟೆ ನೀವು ಇಟ್ಟಿದ್ದೀರಲ್ಲ, ವೈಟ್ ಬಟ್ಟೆಯಲ್ಲಿ ಕಟ್ಟಿ ಟೈಟಾಗಿ ನೀವು ಮಲಗುವಂಥ ಪಿಲ್ಲೋ ಕೆಳಗಡೆ ನೀವು ಇಡಬೇಕಾಗುತ್ತೆ. ಹಾಗೆ ಕಲ್ಲುಪ್ಪು ಏನಿಟ್ಟಿದ್ದೀರಾ ಅದನ್ನು ನೀವು ಕರಗಿಸಿ ಸಿಂಕಲ್ಲಿ ಬಿಡ್ಬೋದು. ಸಿಂಕಲ್ಲಿಲ್ಲ ಆಚೆ ಹಾಕ್ತೀನಿ ಅಂದರೆ ಕರಗಿಸ್ಬಿಟ್ಟು ಆಚೆ ಚೆಲ್ಲಬೇಕಾಗತ್ತೆ, ಯಾರೂ ತುಳಿದೇ ಇರೋಂಥ ಜಾಗದಲ್ಲಿ. ಇಲ್ಲ ಅಂದರೆ ನೀವು ಸಿಂಕಲ್ಲಿ ಕರಗಿಸಿನೇ ಹಾಕಬೇಕಾಗತ್ತೆ. ಎಲ್ಲ ಸರಿನೂ ನಾನು ಹೇಳ್ತೀನಿ, ಸಾಲ್ಟ್ ರಿಚುವಲ್ ಮಾಡಬೇಕಾದ್ರೆ ನೀವು ಯಾವಾಗಲೂ ಆ ಉಪ್ಪನ್ನು ಕರಗಿಸ್ಬೇಕು, ಯಾಕಂದರೆ ಅದರಲ್ಲಿರುವಂಥ ನೆಗೆಟಿವ್ ಎನರ್ಜಿ ಡಿಸಾಲ್ವ್ ಆಗಿ ಹೋಗಬೇಕಾಗತ್ತೆ. ಹಾಗಾಗಿ ಅದನ್ನು ಕರಗಿಸ್ಬಿಟ್ಟು ನೀವು ಸಿಂಕಲ್ಲಿ ಚೆಲ್ಬೋದು. ನೀವು ಎತ್ಕೊಂಡು ಹೋಗುವಂಥ ಸಮಯದಲ್ಲಿ, ಉಪ್ಪನ್ನು ನೀವು ಎತ್ಕೊಂಡು ಹೋಗುವಂಥ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ನಿಮ್ಮ ಕೈ ಟಚ್ ಆಗೋದಾಗಲಿ ಉಪ್ಪು ಮೇಲೆ, ನಿಮ್ಮ ದೇಹದ ಯಾವ ಜಾಗ ಕೂಡ ಆ ಉಪ್ಪಿನ ಮೇಲೆ ಟಚ್ ಆಗದಿರಂಗೆ ನೋಡ್ಕೊಳ್ಳಿ. ಯಾಕೆಂದರೆ ಉಪ್ಪಿಗೆ ತುಂಬ ಶಕ್ತಿ ಇರುತ್ತೆ, ಅದು ನೆಗೆಟಿವ್ ಎನರ್ಜಿನ ಅಷ್ಟು ಚೆನ್ನಾಗಿ ಅಟ್ರಾಕ್ಟ್ ಮಾಡ್ಕೊಂಡಿರುತ್ತೆ. ನೀವು ಹೋಗಿ ಅದನ್ನು ಮುಟ್ಟಬಾರದು.
ಯಾವುದೇ ಒಂದು ರಿಚುವಲ್ ಮಾಡಿದರೂ ಅಷ್ಟೇ, ಯಾವುದೇ ಉಪ್ಪಲ್ಲಿ ನೀವು ಪರಿಹಾರ ಮಾಡಿದಾಗಲೂ ಕೂಡ ನೀವು ಉಪ್ಪನ್ನು ಮತ್ತೆ ಹೋಗಿ ಕೈಯಿಂದ ಮುಟ್ಟೋ ಹಾಗಿಲ್ಲ. ಬೇಕಿದ್ರೆ ಅದು ನೀವು ಬಕೆಟಲ್ಲೋ ಇಲ್ಲ ಏನದ್ರಲ್ಲ ಅದು ಹಾಕಿ ಡಿಸಾಲ್ವ್ ಮಾಡುವಂಥ ಸಂದರ್ಭದಲ್ಲಿ ಅದು ಬೀಳ್ತಾ ಇಲ್ಲ ಅಂದರೆ ನೀವು ಬೇಕಿದ್ರೆ ಒಂದು ಸ್ಪೂನು ಇಲ್ಲ ಏನಾದರೂ ಒಂದು ಕಡ್ಡಿ ಯೂಸ್ ಮಾಡ್ಕೋಬೋದು ಹೊರತು ನಿಮ್ಮ ಕೈಯೋ ಇಲ್ಲ ನಿಮ್ಮ ದೇಹದ ಯಾವ ಜಾಗಕ್ಕೂ ಚೆಲ್ಲಬಾರ್ದು, ನಿಮ್ಮ ಮೈ ಮೇಲೆ ಕೂಡ ಅದು ಚೆಲ್ಲಬಾರ್ದು. ಅದು ಯಾವುದೇ ಕಾರಣಕ್ಕೂ ನಿಮಗೆ ಟಚ್ ಆಗದಿರೋ ರೀತಿಯಲ್ಲಿ ನೀವು ನೋಡ್ಕೋಬೇಕು. ಡಿಸಾಲ್ವ್ ಮಾಡಿ ನೀರಲ್ಲಿ ಇದನ್ನು ನೀವು ಬಿಡ್ಬೋದು. ಅದಾದ ನಂತರ ನಾನು ಹೇಳ್ದಂಗೆ ಕೊಂಬು, ಅರ್ಶಿನದ ಕೊಂಬು ವೈಟ್ ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ಪಿಲ್ಲೋ ಕೆಳಗಡೆ ನೀವು ಇಡಬೇಕಾಗತ್ತೆ. ಇದಾಗಿದ ನಂತರ ಇದ್ರ ಜೊತೆಯಲ್ಲಿ ನೀವು ಅವತ್ತಿನ ದಿನ ನೀವು ಕೃಷ್ಣನಿಗೆ ನೈವೇದ್ಯಕ್ಕಿಡೋದ್ರಿಂದ ಇನ್ನೊಂಚೂರು ಪವರ್ ಜಾಸ್ತಿ ಆಗುತ್ತೆ ನೀವು ಮಾಡುವಂಥ ರಿಚುವಲ್ಗೆ. ಹಾಗಾಗಿ ಒಂಚೂರು ಹಾಲು ಇಲ್ಲ ಬೆಣ್ಣೆ ನಿಮ್ಮ ಹತ್ರ ಇದ್ದರೆ, ಯಾಕಂದರೆ ಕೃಷ್ಣನಿಗೆ ಫೇವ್ರೇಟ್ ಆಗಿರುವಂಥದ್ದು, ಸೊ ಹಾಗಾಗಿ ನೀವು ಅದಕ್ಕೆ ಒಂಚೂರು ಗ್ಲಾಸಲ್ಲಿ ಒಂಚೂರು ಹಾಲು ಇಲ್ಲಾಂದರೆ ಒಂಚೂರು ಬೆಣ್ಣೆ ನೈವೇದ್ಯಕ್ಕೆ ಇಡ್ಬೋದು, ನಿಮ್ಮ ಇಷ್ಟ. ಆದರೆ ಇಡೋದ್ರಿಂದ ಇನ್ನೊಂಚೂರು ಶಕ್ತಿ ಜಾಸ್ತಿ ಆಗುತ್ತೆ ನಿಮ್ಮ ಪವರಿಗೆ, ನಿಮ್ಮ ರಿಚುವಲ್ಗೆ. ಹಾಗಾಗಿ ನೀವು ಈ ರೀತಿ ಮಾಡ್ಕೋಬೋದು. ನಂತರ ನೀವು ಮಲಗುವಂಥ ಕೋಣೆಯಲ್ಲಿ ಅಂದರೆ ಪಿಲ್ಲೋ ಕೆಳಗಡೆ ಇನ್ನೊಂಚೂರು ಉಪ್ಪು ಒಂದು ಬಟ್ಟೆಯಲ್ಲಿ ಕಟ್ಟಿಡೋದು ತುಂಬ ಒಳ್ಳೆಯದು. ನೀವು ರಿಚುವಲ್ಗೆ ಯೂಸ್ ಮಾಡಿರೋ ಉಪ್ಪಲ್ಲ ನಾನು ಹೇಳ್ತಿರೋದು, ಫ್ರೆಶ್ ಆಗಿರುವಂಥ ಉಪ್ಪು ಒಂದು ಸಣ್ಣ ಬಟ್ಟೆಯಲ್ಲಿ ನೀವು ಕಟ್ಟಿ ನೀವು ಮಲಗುವಂಥ ಕೋಣೆ ಪಿಲ್ಲೋ ಕೆಳಗಡೆ ಇಡಬಹುದು. ಹಾಗೆ ನೀವು ಇದನ್ನು ವಾರ ವಾರ ಮಾಡ್ತೀನಿ ಅಂದರೆ ಈ ಅರ್ಶಿಣದ ಕೊಂಬೆ ಏನಿಟ್ಟಿದ್ದೀರಾ ಅದನ್ನು ನೀವು ತೆಗೆದು ಎಲ್ಲಾದರೂ ಯಾರಾದರೂ ತುಳಿದೇ ಇರೋಂಥ ಜಾಗದಲ್ಲಿ ಇಲ್ಲ ಮಣ್ಣಲ್ಲಿ ಹಾಕ್ಬೋದು. ಉಪ್ಪು ಕೂಡ ಇನ್ನೊಂದು ಪಾತ್ರೆಯಲ್ಲಿ ಹಾಕಿ ಡಿಸಾಲ್ವ್ ಮಾಡಿ ಅದನ್ನು ಚೇಂಜ್ ಮಾಡಬೇಕು. ವಾರ ವಾರ ಮಾಡ್ತೀನಿ ಅಂದರೆ, ಇಲ್ಲ ತಿಂಗ್ಳಿಗೆ ಒಂದ್ಸರಿ ಅಂದರೆ ಒಂದು ತಿಂಗಳವರೆಗೂ ಆ ಅರ್ಶಿಣದ ಕೊಂಬು ನಿಮ್ಮ ಪಿಲ್ಲೋ ಕೆಳಗೆ ಇರಲಿ. ನಂತರ ನೆಕ್ಸ್ಟ್ ಹುಣ್ಣಿಮೆಗೆ ನೀವು ಮಾಡುವಂಥ ಸಂದರ್ಭದಲ್ಲಿ ಇದನ್ನು ತೆಗೆದು ಅರ್ಶಿಣದ ಕೊಂಬನ್ನು ಯಾರು ತುಳಿದೇ ಇರೋಂಥ ಜಾಗಕ್ಕೆ ಹಾಕ್ಬೋದು. ನಂತರ ಉಪ್ಪು ಏನು ತಲೆ ಕೆಳಗೆ ಇಟ್ಟಿದ್ರಲ್ಲ ಅದನ್ನು ಕೂಡ ನೀವು ತೆಗಿಬೋದು. ಇದು ವಾರ ವಾರ ಮಾಡೋದ್ರಿಂದ ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇಲ್ಲ ನಿಮ್ಗೆ ಆಗಲ್ಲ ಅನ್ನೋದಾದರೆ ಹುಣ್ಣಿಮೆ ದಿನ ಸ್ವಲ್ಪ ಶಕ್ತಿ ಜಾಸ್ತಿ ಇರುತ್ತೆ, ಅದಕ್ಕೆ ಹುಣ್ಣಿಮೆ ದಿನ ಅಂತ ನಾನು ಹೇಳಿದ್ದು. ಹಾಗೆ ಹುಣ್ಣಿಮೆ ದಿನ ಕೂಡ ನೀವು ಇದನ್ನು ಮಾಡ್ಕೋಬೋದು. ಆವಾಗ ತಿಂಗ್ಳಿಗೆ ಒಂದ್ಸರಿ ನೀವು ಹುಣ್ಣಿಮೆ ದಿನ ಹುಣ್ಣಿಮೆ ದಿನ ಮಾತ್ರ ಮಾಡಿಕೊಂಡು ಬರಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ನಿಮಗೆ ಬೇಗ ರಿಸಲ್ಟ್ ಸಿಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನೀವು ಮನಸ್ಸಲ್ಲಿ ಅಂದ್ಕೊಳ್ಳೋದೆಲ್ಲ ಹಾಗೆ ನಡೀಲಿ ಅಂತ ನಾವು ವಾರಾಹಿ ತಾಯಿಯಲ್ಲಿ ಬೇಡ್ಕೊತಾ, ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.